ಏನಂತಂದೆ ಅತ್ತೆಗೆ? ಅತ್ತೆ ಏನಂತು?
ಅತ್ತೆ ಚೆನ್ನಾಗಿ ಬರ್ತೀಯ ಅಂತು.
ಹಾಂ, ನೀನೇನಂದೆ?
ನಾನು ನಿಮ್ಮ ಅಪ್ಪ ಬರ್ತಾನಂದೆ.
ಏನಂದೆ?
ಇನ್ಯಾರು ನಿಮ್ಮ ಅಪ್ಪ ಬರ್ತಾನಂದ.
ಅವರಪ್ಪ ಬಂದು ಬರಿಬೇಕಾ?
ಹ್ಞೂ.
ಮತ್ತೆ ಯಾಕಂದೆ ಹಂಗೆ? ಯಾರು ಹೇಳ್ಕೊಟ್ಟಿದ್ದು?
ಯಾರು ಇಲ್ಲ.
ಮತ್ತು ನೀನು ಯಾಕೆ ಹಂಗಂದೆ? ಅವರಪ್ಪ ಯಾಕೆ ಬಂದು ಬರಿಬೇಕು?
ನಾನೇ ಬರೆಯಬೇಕು.
ಮತ್ತೆ ನಿಮ್ಮಪ್ಪ ಬಂದು ಬರೀತಾನಂತ ಹೆಂಗಂದೆ ನೀನು? ತಪ್ಪಲ್ವಾ ಅದು?
ಹ್ಞೂ.
ಹಾಂ, ಸಾರಿ ಕೇಳ್ದಾ?
ಕೇಳ್ದೆ.
ಯಾವಾಗ ಕೇಳಿದೆ?
ಈಗ ಫೋನ್ ಮಾಡಿ ಕೇಳ್ದೆ.
ಇವಾಗ ನಾನು ಹೇಳಿದ್ಮೇಲೆ ಕೇಳಿದ್ದು, ಮೊದಲೇ ಕೇಳಿದ್ದಾ?
ಹ್ಞೂ.
ಸ್ಕೂಲ್ ಹತ್ರ ನಾನು ಕರ್ಕೊಂಬರಕ್ಕೆ ಬಂದರೆ ಬೇಡ ಅಂತೀಯ, ಅತ್ತೆನೇ ಬರಬೇಕು ಅಂತೀಯ, ಯಾಕೆ ಹೇಳು? ಅತ್ತೆನೇ ಬರಬೇಕು ಅಂತೀಯಲ್ಲ, ಯಾಕೆ ಹೇಳು?
ತಿಂಡಿ ಕೊಡ್ಸಕ್ಕೆ.
ಹಾಂ, ನಾನು ಬಂದರೆ?
ತಿಂಡಿ ಕೊಡ್ಸಲ್ಲ, ಹಂಗೆ ಕರ್ಕೊಬತ್ತೀಯ.
ಅತ್ತೆ ಬಂದರೆ?
ತಿಂಡಿ ಕೊಡ್ಸ್ತದೆ.
ಮತ್ತೆ?
ಚಾಕಿ ಚಾಕಿ ಯಾರು ಕೊಡಿಸ್ತಾರೆ? ನನ್ನ ಚಾಕಿ ತಿಂತೀನಿ ಯಾವಾಗ.
ಹಾಂ, ಅತ್ ಹಾಂ ಮತ್ತೆ ಅತ್ತೆಗೆ ಹಂಗೆ ಬೈತೀಯ ನೀನು? ಸರಿನಾ ತಪ್ಪಾ ಅದು?
ತಪ್ಪು.
ತಪ್ಪು ಮಾಡಿದ್ಮೇಲೆ ಏನು ಮಾಡಬೇಕು?
ಹೊಡಿಬೇಕು.
ಎಲ್ಲ ಕೋಲು ತಗೊಂಬ, ತಗೋ. ಎಲ್ಲದ ಕೋಲು?
ಸ್ವಲ್ಪ.
ಎಲ್ಲ ಐತೆ ಸೋಫಾ ಮೇಲೆ.
ಅಲ್ಲ, ಆಯ್ತಾ?
ಹಾಂ, ಅಲ್ಲೇ ಐತಲ್ಲ. ಹಾಂ, ಹೆಂಗೆ ಹೊಡೀನ ಹೇಳು?
ಕಡ್ಡಲು.
ಅದೇ ಕಡ್ಡಿ ತಗೊಂಡು ಹೆಂಗೆ ಹೊಡಿಬೇಕು ಹೇಳು?
ನಾ ಹೇಳ್ದಂಗ.
ಹೆಂಗೆ ಹೊಡಿಬೇಕು?
ನಾ ಹೇಳ್ದಂಗ.
ನಾಯಿ ಹೊಡ್ದಂಗೆ ಹೊಡಿಲ್ಲ?
ಹ್ಮ್.
ಹಾಂ, ಈಗ ನೀನೇ ಹೇಳ್ದಲ್ಲ ನಾಯಿ ಹೊಡ್ದಂಗೆ ಹೊಡಿ ಅಂತ, ಹೊಡಿಲ್ಲ ಬೇಡವಾ?
ಹ್ಮ್.
ಇವತ್ತು ಸ್ಕೂಲಲ್ಲಿ ನಿಮ್ಮ ಮ್ಯಾಮ್ ನಿನ್ನ ಏನಕ್ಕೆ ಅಲ್ಲಿ ನಿಲ್ಸ್ಕೊಂಡಿದ್ರು ಹೇಳು? ನಿಮ್ಮ ಒಂದು ಐದಾರು ಜನ ಟೀಮ್ನ ಸೈಡಿಗೆ ನಿಲ್ಸಿದ್ರಲ್ಲ, ಏನಕ್ಕೆ ಹೇಳು?
ಭೂಮಿ ಯಶಸ್ಸು ನಾನು ಧನುಷೆ.
ಹಾಂ, ನಿಮ್ಮ ನಾಲ್ಕು ಜನ ಯಾಕೆ ಸೈಡಿಗೆ ನಿಲ್ಸಿದ್ರು ಹೇಳು?
ಮಾತಾಡಕ್ಕೆ.
ಡೈಲಿ ಜಾಸ್ತಿ ಮಾತಾಡ್ತಾರೆ ಸ್ಕೂಲಲ್ಲಿ ಅಂತ ಹೇಳಿದ್ರು, ಹೌದಲ್ವಾ?
ಹ್ಮ್. ಹ್ಮ್.
ಹಾಂ, ಅದಕ್ಕೇನು ಶಿಕ್ಷೆ ಕೊಡಬೇಕು?
ಅದಕ್ಕೂ ಒಳ್ಳೆ ಶಿಕ್ಷಣ.
ತಗೋ ಕೋಲ್, ಮತ್ತೆ ಚೆನ್ನಾಗಿ ರುಬ್ಬನ ತೆಗಿವತ್ತ.
ನಾ ಹೇಳ್ದಂಗೆ ಕೊಡೆ ಅಂತ ಹೇಳಿದ್ ನಾನು.
ಹಾಂ, ನಾಯಿ ಹೊಡೆದಂಗೆ ಹೊಡಿತೀನಿ ತಗೋ. ತಗೋ ಕೋಲ ತಗೊಳ್ಳೋ. ನೀನೇ ಹೇಳಿದ್ಯಲ್ಲ ನಾಯಿ ಹೊಡೆದಂಗೆ ಹೊಡಿ ಅಂತ, ತಗೋ ಹೊಡಿತೀನಿ. ಅತ್ತೆ ಅತ್ತೆಗೆ ಹಂಗೆಲ್ಲ ಅಂದಿದೆಯಲ್ವಾ? ಈಗ ಅಕಸ್ಮಾತ್ ಅತ್ತೆ ಏನಾದರೂ ನಾಳೆಯಿಂದ ತಿಂಡಿ ಕೊಡಿಸ್ಲಿಲ್ಲ ಅಂದ್ರೆ ಏನು ಮಾಡ್ತೀಯಾ? ನಾಳೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಮಧ್ಯಾಹ್ನ ಬರೋಕ್ಕಾಗಲ್ಲ, ಅತ್ತೆನೇ ಕರ್ಕೊಂಬರಕ್ಕೆ ಬರ್ತದೆ.
ಹ್ಮ್. ಹೌದು.
ನೀನು ಇವತ್ತು ಹಂಗೆ ಅಂದಿದ್ಯಲ್ವಾ, ಅದಕ್ಕೆ ಅತ್ತೆ ನಾಳೆ ತಿಂಡಿ ಕೊಡಿಸ್ಲಿಲ್ಲ ಅಂದ್ರೆ ಏನು ಮಾಡ್ತೀಯಾ?
ಹ್ಮ್. ಬೇಡ ನನಗೆ ತಿಂಡಿ.
ಬೇಡವಾ?
ಬೇಡ.
ಮತ್ತು ನಿನ್ನೆ ಹೇಳಿದೆ, ನೀನು ಯಾಕಪ್ಪ ಬಂದೆ, ಅತ್ತೆನೇ ಬಂದಿರೋ ತಿಂಡಿ ಕೊಡಿಸೋದು ಅಂತಂದೆ.
ಅದು ಸುಮ್ಮನೆ ಹೇಳಿದ್ದು.
ಸರಿ, ಅತ್ತೆ ಫೋನ್ ಮಾಡಿ ಹೇಳ್ತೀನಿ ಬಿಡು, ಅವಳು ತಿಂಡಿ ಬೇಡ ಅಂತ ಜೀವಿತಂಗೆ ಏನೋ ತಿಂಡಿ ಕೊಡಿಸ್ಬೇಡ ಇನ್ಮೇಲೆ ಹಂಗೆ ಕರ್ಕೊಬ ಅಂತ ಹೇಳ್ತೀನಿ ನಾನು. ಫೋನ್ ಮಾಡಿ ಹೇಳಾ?
ಹೇಳು.
ಹೇಳಾ?
ಹೇಳು.
ಹ್ಞೂ ಸರಿ, ಇನ್ಮೇಲೆ ನೀನು ತಿಂಡಿ ಕೇಳೋಂಗೂ ಇಲ್ಲ, ಏನೂ ಇಲ್ಲ. ಅವರಪ್ಪ ಬಂದು ಬರೀತಾನ ಅಂತ ಅಂದಿದ್ಯಲ್ಲ, ಆಯ್ತು ತಗೋ. ಅವರಪ್ಪ ಯಾರು ಹೇಳು? ಅತ್ತೆಯವರಪ್ಪ ಯಾರು?
ಗೊತ್ತಿಲ್ಲ.
ನಮ್ಮಪ್ಪ ಯಾರು?
ರಾಮಸ್ವಾಮಿ.
ಅವರಪ್ಪ ಯಾರು?
ಹೆಸರು ಗೊತ್ತಿಲ್ಲ.
ಅವರೇ ನಮ್ಮಪ್ಪನೇ ಅವರಪ್ಪ. ಅತ್ತೆ ನನಗೇನಾಗಬೇಕು?
ಅಕ್ಕ ಆಗ್ಬೇಕು.
ಅಕ್ಕ.
ಹ್ಞೂ.
ಹಂಗಾರೆ ನಮ್ಮಮ್ಮ ಯಾರು?
ಅಜ್ಜಿ.
ಯಾವಜ್ಜಿ?
ಜಯಮಜ್ಜಿ.
ಹಾಂ, ಅತ್ತೆಯವರಮ್ಮ ಯಾರು?
ಹ್ಮ್,
ಅತ್ತೆಯವರಮ್ಮ ಯಾರು?
ಅಜ್ಜಿನ.
ಅಜ್ಜಿನೇ.
ಹ್ಞೂ.
ನಮ್ಮಪ್ಪ ಯಾರು?
ರಂಗನಾಥದ.
ಅತ್ತೆಯವರಪ್ಪ ಯಾರು?
ರಂಗಸ್ವಾಮಿನೇ.
ಮತ್ತೆ ನಮ್ಮಪ್ಪ ಬಂದು ಬರಿಬೇಕಂಗಾರೆ. ಈಗ ಗೊತ್ತಾಯ್ತಾ ಅವರಪ್ಪ ನಮ್ಮಪ್ಪ ಅವರಮ್ಮ ನಮ್ಮಮ್ಮ ಎಲ್ಲ ಒಂದೇ ಅಂತ ಗೊತ್ತಾಯ್ತು ತಾನೇ? ನಮ್ಮ ಅಪ್ಪ ಅಮ್ಮನ ಬರಿಬೇಕು ಅಂತ ಕೇಳ್ತೀಯ ನೀನು? ಕರ್ಕೊಂಬತ್ತೀನಿ ಇರು, ಕರ್ಕೊಂಬತ್ತೀನಿ ಇರವಾ.
ಹಾಕೋಕೆ ಬಂದದೆ.
ಹಾಂ, ಹಿಂಗೆ ಅಂತವಳೆ ಜೀವಿತ ಅಂತ ಹೇಳ್ತೀನಿ.
ಯಾರಿಗೆ?
ಕರ್ಕೊಂಬತ್ತೀನಿ ಇರು. ಏನಿಲ್ಲ, ರಂಗಸ್ವಾಮಿ ತಾತ ಬಂದರೆ ನನಗೆ ಹೊಡಿತೀನಲ್ಲ ನಾಯಿ ಹೊಡೆದಂಗೆ, ನಿನಗೂ ನಾಯಿ ಹೊಡೆದಂಗೆ ಹೊಡಿಯೋದು. ನೀನೇ ಹೇಳ್ತೀಯ ನಾಯಿ ಹೊಡೆದಂಗೆ ಹೊಡಿಬೇಕು ಅಂತ, ಹೇಳ್ತೀನಿ ಇರು. ಹೆಂಗೆ ಹೊಡಿತದ ಗೊತ್ತಾ ನಿಮ್ಮ ತಾತ? ಬಾಸುಂಡೆ ಬರ್ಬೇಕು ಹಂಗೆ ಹೊಡಿತದೆ, ಹೇಳ್ತೀನಿ ಆಯಿತಾ?
ಎಲ್ಲೈತೆ?
ಮೈಗೆ ಎಣ್ಣೆ ಹಚ್ಕೊಂಡಿರು, ನಾನು ಕರ್ಕೊಂಬತ್ತೀನಿ. ಎಲ್ಲೋ ಐತೆ, ಊರಲ್ಲಿ ಐತೆ,
ಯಾವ ಊರಲ್ಲಿ?
ಯಾವುದೋ ಒಂದು ಊರಲ್ಲಿ ಐತೆ, ನಾನು ಕರ್ಕೊಂಬತ್ತೀನಿ. ನಿಂಗೆ ಯಾಕೆ ಅದೆಲ್ಲ? ಒಟ್ಟಿನಲ್ಲಿ ನಿನಗೆ ನಾಯಿ ಹೊಡೆಸ್ದಂಗೆ ಹೊಡೆಸ್ತೀನಿ ಅಷ್ಟೇ. ಓಕೆ.